Hi friends, very good morning. ನಾನಿವತ್ತು ನಂದಿ ಹಿಲ್ಸ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಇವಾಗ ಟೀ ಕುಡ್ಕೊಂಡು ನಂದಿ ಹಿಲ್ಸ್ಗೆ ಹೋಗ್ಬಿಟ್ಟು ಏನೇನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ತುಂಬ ಪೀಸ್ಫುಲ್ ಆಗಿದೆ. ನಾನು ಎಕ್ಸಸೈಸ್ ಇವತ್ತು ನಾನು ಕಂಟಿನ್ಯೂ ಮಾಡೋದು ಏನಂತ ಅಂದರೆ ಟ್ರೆಕ್ಕಿಂಗ್. ತುಂಬ ಅರ್ಲಿ ಅರ್ಲಿ ಮಾರ್ನಿಂಗ್ ನಾನು ಬೇಗ 5 o'clock ಎದ್ಬಿಟ್ಟು ಸ್ನಾನ ಮಾಡಿಕೊಂಡು, ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು, ಗಂಟೆಲ್ಲ ಕಟ್ಕೊಂಡ್ಬಿಟ್ಟಿದೆ ಬೈಕ್, ನನ್ನ ಸ್ಕೂಟಿಲೇ ಹೋಗ್ತಾ ಇದ್ದೀನಿ. ನಮ್ಮ ಸ್ಕೂಟಿ ನಮಗೆ ಬೆಟರ್ ರೀ, ಒಬ್ಬಳೇ ಹೋಗೋದು ಇನ್ನು ತುಂಬ ಥ್ರಿಲ್ ಆಗಿರುತ್ತೆ. ಸೊ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಒಬ್ಳು ಬರ್ತೀನಿ ಅಂತ ಹೇಳಿದಾಳೆ, ಅಂದವೆ. ಅವಳು ದೊಡ್ಡಬಳ್ಳಾಪುರ ಹತ್ರ ಇದ್ದಾಳೆ. ಸೊ ಅವಳು ಬರ್ತಾಳೆ ಅಂತ ಅಂದರೆ ಅವಳು ನಂದಿ ಬೆಟ್ಟಕ್ಕೆ ದಾರಿ ಇಲ್ಲಿಗೆ ಬಂದಿದ್ದೀವಿ ಮ್ಯಾಕ್ಸಿಮಮ್ಮು. ಇವಾಗ ಫಸ್ಟ್ ನಂದಿಯ ದರ್ಶನ ಮಾಡ್ತಾ ಇದ್ದೀನಿ. ಓಕೆನಾ? Maximum already I reached Nandi Hills. ಇದು ನೋಡಿ, ರೋಡ್ ನೋಡಿ ಸಖತ್ತಾಗಿದೆ. ಎಲ್ಲ ಮೇ ಫ್ಲವರು, ಫುಲ್ಲು ರೋಡ್ ತುಂಬ ಮೇ ಫ್ಲವರ್ ಇರುತ್ತೆ, ಲೀವ್ಸೇ ಇಲ್ಲ ಯಾವ ಇದರಲ್ಲೂ ಕೂಡ. ಇಲ್ಲಿ ಪಕ್ಕ ನಾವು ಒಂದು ಲಾಂಗ್ ಲಾಂಗ್ ಬ್ಯಾಕು ಒಂದು 3 ವರ್ಷದ ಹಿಂದೆ ನೋ ಟು ಪ್ಲಾಸ್ಟಿಕ್ ಅಂತ ಅಂದ್ಬಿಟ್ಟು ನಂದಿ ಹಿಲ್ಸ್ಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ ಸಖಿ ಟೀಮಿಂದ. ಇಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲ ಆದಿ ಇಲ್ಲೆಲ್ಲ ಕ್ಲೀನ್ ಮಾಡಿದ್ವಿ. ಮತ್ತು ಅಲ್ಲೊಂದು ರೆಸಾರ್ಟ್ ಇದೆ, ಆ ರೆಸಾರ್ಟ್ಗೆ ಹೋಗಿದ್ವಿ ನಾವು. ಅಲ್ಲಿ ಚೆಕ್ಸ್ ಪಾಯಿಂಟು ಮತ್ತು ಅಲ್ಲೆಲ್ಲ ಅಲ್ಲೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ಇಲ್ಲೊಂದು ಪುಟ್ಟ ಕಲ್ಕಲ್ಲೊಂದು ಇನ್ನೂ ಇದೆ ನೋಡಿ. ಇಲ್ಲಿ ಎಂಟ್ರಿ ಆಗಬೇಕು, ಇದು ಗೇಟ್ ಇವಾಗ. ಸೊ ಬನ್ನಿ ರೆಕಾರ್ಡ್ ಮಾಡ್ಕೊಂಡು ಹೋಗೋಣ. ಈಗ ಜಸ್ಟ್ ಒಂದು ಟಿಕೆಟ್, ನನ್ನ ಗಾಡಿ ಮತ್ತು ನನಗೆ ಟಿಕೆಟ್ ತೊಗೊಂಡಿದ್ದೀನಿ. ಇಲ್ಲೆಲ್ಲ ತುಂಬ ಇನ್ನು ಜಾಸ್ತಿ ಬಿಸಿಲಾಗ್ಬಿಡುತ್ತೆ, ಎಲ್ಲರೂ ವಾಪಸ್ ಬರ್ತಾ ಇದ್ದಾರೆ. ಆವಾಗ ನಾನು ಮೇಲಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಟಿಕೆಟ್ ಎಂಟ್ರಿ ಆಯಿತು ನಂದಿ ಹಿಲ್ಸಿಗೆ. ಎಲ್ಲರೂ ಬರ್ತಾ ಇದ್ದಾರೆ. ಸೊ ಇಲ್ಲಿನ ವ್ಯೂಸು ಸಖತ್ತಾಗಿದೆ.
ತುಂಬ ಕಾರ್ಸು ಬೈಕ್ಸ್ ಎಲ್ಲ ಪಾರ್ಕಿಂಗ್ ಆಗಿದೆ. ತುಂಬ ರಶ್ ಇದೆ. ಸಂಡೇ ಅಲ್ವಾ, ಸಂಡೇ ರಶ್ ಇರುತ್ತೆ. ನಾನು ಈ ಥರ ಇದನ್ನ ನೋಡೋಕೆ ಆಫ್ರಿಕಾಗೆ ಹೋಗಿದ್ದೆ. ಆಫ್ರಿಕಾಗೆ ಹೋಗಿದ್ರೆ ಅಲ್ಲಿ ನೋಡಿ, ಅದು ನಮ್ಮ ಇಂಡ್ಯಾದಲ್ಲಿ ಇಲ್ಲೇ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದು ಯಾವಾಗಲೂ ನೋಡಿದ್ರೆ ತುಂಬ ಉದ್ದಕ್ಕೆ ಬೆಳೆದಿದೆ, ತುಂಬ ದಪ್ಪಕ್ಕೆ ಬೆಳೆದಿದೆ ಅಂತ ಅನ್ಕೊತಾ ಇದ್ದೆ. ಎಂಟ್ರಿ ಬಂದೆ, ನಂದಿ ಹಿಲ್ಸ್ ಎಂಟ್ರಿ. ಆ್ಯಕ್ಚುಲಿ ನನಗೊಂದು ಡೌಟ್ ಇದೆ, ಇಲ್ಲಿ ಟಿಪ್ಪು ಬಂದು, ಹಾಂ ಬ್ಯಾಕ್ ಚೆಕ್ಕಿಂಗ್ ತಗೊಳ್ಳಿ.
ಓಪನ್ ಮಾಡಿ.
ಏನಿಲ್ಲ, ಬಟ್ಟೆಗಳಿದೆ ಅಷ್ಟೇ.
ಪ್ಲಾಸ್ಟಿಕ್ ವಾಟರ್ ಬಾಟ್ಲು ತೋರಿಸೋಣ.
ಇಲ್ಲ ಏನಿಲ್ಲ, ವಾಟರ್ ಬಾಟಲ್ ತೊಗೊಂಬಂದಿಲ್ಲ.
ಎಲ್ಲ ಬಟ್ಟೆನಾ?
ಎಲ್ಲ ಬಟ್ಟೆ, ಬುಕ್ಕು.
ಓಕೆ.
ಪ್ಲಾಸ್ಟಿಕ್ ವಾಟರ್ ಬಿಡಲ್ವಾ ಒಳಗಡೆ? ನೋಡಿ, ಪ್ಲಾಸ್ಟಿಕ್ ವಾಟರ್ ಬಿಡಲ್ವಂತೆ ಮೇಲ್ಗಡೆ, ಅಲ್ಲೋ ಇಲ್ಲ. ಸೊ ಒಳ್ಳೇದು actually. So plastic water bottle ತೊಗೊಂಡೋಗ್ಬಿಟ್ಟು ಮೇಲ್ಗಡೆ ಎಲ್ಲ ಸ್ಪಾಯ್ಲ್ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಯಾರೂ ಬಿಡಲ್ಲ. ಇವಾಗ ನಂದಿ ಬೆಟ್ಟಕ್ಕೆ ಸ್ವಾಗತ ಅಂತ ಅಂದ್ಬಿಟ್ಟು ನಂದಿ ಹಿಲ್ಸಲ್ಲಿ ಏನೇನಿದೆ ಏನೇನಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದಾರೆ. Welcome to Nandi Hills. ಈ ಸಂಡೇ ನನ್ನ ಟ್ರೆಕ್ಕಿಂಗು ಪಾಯಿಂಟು ಸ್ಟಾರ್ಟ್ ಆಗಿದೆ. ಈ ನಂದಿ ಹಿಲ್ಸಲ್ಲಿ ಎಲ್ಲೆಲ್ಲಿ ಏನೇನು ಜಾಗ ಇದೆ ಅಂತ ಅಂದ್ಬಿಟ್ಟೆಲ್ಲ ಪ್ರಾಪರಾಗಿ ಗೊತ್ತಿಲ್ಲ. ಸೊ ಇಲ್ಲೊಂದು ಕಲ್ಯಾಣಿ ಇದೆ. ಕಲ್ಯಾಣಿ ಒಳಗಡೆ ತುಂಬ ವಿಶೇಷ ಇದೆ, ನೋಡೋಕ್ಕೂ ಸೂಪರಾಗಿ ಕಾಣಿಸ್ತಾ ಇದೆ. ಒಳಗಡೆ ಹೋಗೋಕೆ ಅಲೋ ಮಾಡಲ್ಲ ಅನಿಸುತ್ತೆ. ನಾನು ನೋಡೋಣ ಇರಿ, ತೋರಿಸ್ತೀನಿ. ಈ ಕಲ್ಯಾಣಿಲಿ ಪಿಂಕ್ ಪಿಂಕ್ ಫ್ಲವರ್ಸು, ಗ್ರೀನರಿ. ಆ್ಯಕ್ಚುಲಿ ನಾನು ಹೋದ ಸಲ ಎಲ್ಲ ಬಂದಾಗ ಎಲ್ಲ ಪಾಟ್ಗಳಲ್ಲೂ ಗಿಡಗಳಿತ್ತು, ಎಲ್ಲ ಫ್ಲವರ್ಸ್ ಇತ್ತು, ಫಿಶ್ಶು ಇತ್ತು. ನೋಡಿ ಅಲ್ಲಿ ಗೋಲ್ಡನ್ ಫಿಶ್ಶು, ಆಮೆ ಎಲ್ಲ ಇದೆ. ನನಗೆ ಒಳಗಡೆ ಹೋಗೋಕ್ಕೆ ಎಂಟ್ರಿ ಇಲ್ಲ ಆ್ಯಕ್ಚುಲಿ. ಎಲ್ಲ ಕಡೆ ಒಂದೊಂದು ಗೇಟ್ ಇದೆ. ಫ್ಲವರ್ ಪಾಟ್ ಎಲ್ಲ ಒಣಗೋಗಿದೆ. ಮತ್ತು ಇಲ್ಲಿ ಎಂಟ್ರಿನಲ್ಲಿ ಒಂದೊಂದು ಬಾವಿ ಇದೆ. ಆ ಬಾವಿ ಬಾವಿ ಥರ ಇದೆ, ಬಾವಿ ಎಲ್ಲ ಆಯಿತು ನೋಡಿ. ಇಲ್ಲಿಂದ ಎಂಟ್ರಿ ಇರ್ತಾಯಿತ್ತು. ಎಂಟ್ರಿ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಹೋಗಿದ್ರೆ ಅಲ್ಲಿ ನೀರೆಲ್ಲ ಸ್ಪಾಯ್ಲ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ನನಗೆ ಗೊತ್ತಿರೋ ಪ್ರಕಾರ ಇದನ್ನ ತುಂಬ ವರ್ಷದ ಹಿಂದೆ ಟಿಪ್ಪು ಸುಲ್ತಾನ ಬೆಂಗಳೂರಿಗೆ ಬಂದರೆ ಇರೋದಕ್ಕೆ ಅಂತ ಬೆಟ್ಟದ ಮೇಲೆ ಕಟ್ಟಿಸಿರೋದು. ಸೂಪರಾಗಿದೆ, ಎಷ್ಟು ಪೀಸ್ಫುಲ್ಲಾಗಿದೆ, ಎಷ್ಟೊಂದು ಕೂಲಾಗಿದೆ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ಬ್ಲ್ಯಾಕ್ ಫಿಶ್ಗಳ ಮಧ್ಯೆ ಗೋಲ್ಡನ್ ಫಿಶ್ಶು ತುಂಬ ಅಟ್ರಾಕ್ಟಿವ್ ಆಗಿದೆ. ತೋರಿಸ್ತೀನಿ ರೀ ನೋಡಿ, ಗೋಲ್ಡನ್ ಫಿಶ್ಶು ಎಷ್ಟು ಚೆನ್ನಾಗಿ ಓಡಾಡ್ತಾ ಇದೆ. ವಾಟರ್ ಕೂಡ ಸ್ಪಾಯ್ಲ್ ಆಗಿಬಿಟ್ಟಿದೆ ತುಂಬ. ಒಂದು ಅಳಿಲ್ ಕೂಡ ಇದೆ. ಎಲ್ಲ ಗಿಡಗಳಲ್ಲಿ ಏನೂ ಇಲ್ಲ, ಆದರೂ ಗಿಡಗಳು ಒಂದು ಸ್ವಲ್ಪ ಫ್ರೆಶ್ ಆಗಿದೆ. ಬೆಟ್ಟದ ಮೇಲ್ಗಡೆ ಇದೆ ಅಲ್ವಾ, ಅದಕ್ಕೆ ದೊಡ್ಡ ದೊಡ್ಡ ಮರಗಳು ಬೆಳ್ಕೊಂಡಿದೆ ನೋಡಿ ಬೆಟ್ಟದ ಮೇಲೆ. ಈ ಮರ ಗಿಡಗಳೆಲ್ಲ ಎಷ್ಟು ಸೊಂಪಾಗಿ ಬೆಳ್ಕೊಂಡಿದೆ ಅಂತಂದರೆ ತುಂಬ ಗಟ್ಟಿ ಇದೆ. ಇದರ ರೆಂಬೆ ಕೊಂಬೆಗಳೆಲ್ಲ ತುಂಬ ಚೆನ್ನಾಗಿದೆ ನೋಡೋದಕ್ಕೂ. ಅಲ್ಲಿ ನಂದಿ ಹಿಲ್ಸ್ ಅಂತ ಅಂದರೆ ನಂದಿನ ಜಾಸ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಕಡೆನೂ ಕೂಡ ನಂದಿ, ಎಲ್ಲ ಕಡೆ ದೇವರುಗಳು ನಂದಿನೇ ಇಟ್ಟಿದ್ದಾರೆ. ಹೋಗ್ತಾ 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 ದೊಡ್ಡ ದೊಡ್ಡ ಮರಗಳು, ಗಿಡಗಳು, ಕಲರ್ಫುಲ್ಲು ಫ್ಲವರ್ಗಳು ಅಷ್ಟೇ ಕಾಣಿಸುತ್ತೆ ಇಲ್ಲಿ. ಎಲ್ಲ ಕಡೆನೂ ಫ್ಲವರ್, ತುಂಬ ಪೀಸ್ಫುಲ್ ಅನಿಸುತ್ತೆ. ಮರಗಳು ಎಷ್ಟು ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡಿದೆ ಅಂತ ಅಂದರೆ ಹಾವುಗಳು ಜಾಸ್ತಿ ಇರುತ್ತೆ. ಪ್ರಾಣಿಗಳಂತಂದರೆ ವೈಲ್ಡ್ ಅನಿಮಲ್ಸ್ ಅಂತ ಯಾವುದು ಜಾಸ್ತಿ ಇರಲ್ಲ ಇಲ್ಲಿ. ತುಂಬ ಜನಗಳ ಓಡಾಡೋ ಜಾಗ ಆಗಿರೋದ್ರಿಂದ ವೈಲ್ಡ್ ಆಗಿರೋದು ಅನಿಮಲ್ಸ್ ಯಾವುದು ಇರಲ್ಲ. ನಾರ್ಮಲ್ ಮಂಕಿ, ಕೋತಿಗಳಿರುತ್ತೆ, ಇವೆಲ್ಲ ಇರುತ್ತೆ. ಕ್ಲೈಂಬ್ ಮಾಡಿಕೊಂಡು ದೊಡ್ಡ ದೊಡ್ಡ ಮರಗಳು, ಗಿಡಗಳನ್ನ ನೋಡಿಕೊಂಡು ಬೆಟ್ಟದ ತುದಿಯಿಂದ ಹೋಗ್ತಾ ಇರೋದೆ. ಇಲ್ಲಿ ಪಾರ್ಕ್ ಕೂಡ ಇದೆ. ಪಾರ್ಕ್ ವಾಕ್ ಮಾಡಿಕೊಂಡು ಇಲ್ಲೆಲ್ಲ ಮೇಂಟೈನ್ ಚೆನ್ನಾಗಿ ಮಾಡ್ತಾರೆ. ಆ್ಯಕ್ಚುಲಿ ಮೇಂಟೈನ್ ಅಂತಂದರೆ ನೋಡೋದಕ್ಕೆ ಚೆಂದಾಗಿರೋ ಪ್ಲೇಸ್, ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ಮೇಂಟೈನ್ ಕೂಡ ಸಖತ್ತಾಗಿ ಮಾಡ್ತಾರೆ. ನಾನು ತುಂಬ ಡ್ರೆಸ್ಸಸ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೀನಿ. ಟೀ ಶರ್ಟ್ ಅಷ್ಟೇ ಚೇಂಜ್ ಮಾಡೋದು, ಇದಕ್ಕೆ ಮ್ಯಾಚ್ ಆಗೋದು. ನನ್ನ ಹತ್ರ ಟ್ರೈಪೋಡ್ ಇದೆ. ಸೊ ಹೋಗ್ಬಿಟ್ಟು ನನಗೆ ಹೆಂಗೆ ವೀಡಿಯೋ ಮಾಡ್ಕೊತೀನಿ ಅಂತ ನಾನೇ ತೋರಿಸ್ತೀನಿ. ಟ್ರೈಪೋಡ್ ಇಲ್ಲಿಟ್ಬಿಟ್ಟು ಹಿಂದೆಯಿಂದ ಹೋಗ್ಬಿಟ್ಟು ವಾಪಸ್ ಬರ್ತೀನಿ. ಟನ್ ನನ್ನ ಟ್ರೈಪೋಡ್ ಇದ್ದರೆ ಯಾರ ಹೆಲ್ಪು ಬೇಡ ನನಗೆ.
ಇಲ್ಲಿ ಬೇರುಗಳೆಲ್ಲ ಮರಕ್ಕೆ ಆಚೆ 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 ಬಂದ್ಬಿಟ್ಟಿದೆ, ದೊಡ್ಡ ದೊಡ್ಡ ಬೇರುಗಳು. ಆ ಮರಗಳು ಒಣಗೋದ್ರೆ ಅದು ನಾನು ಕೆಲವು ಮ್ಯೂಸಿಯಮಲ್ಲಿ ನೋಡಿದ್ದೆ.
ಅಲ್ಲಿ ಒಣಗೋಗಿರೋ ಮರಗಳನ್ನ ಕಲರ್ ಮಾಡಿಬಿಟ್ಟು ವುಡ್ ಪೇಂಟಿಂಗ್ ಮಾಡಿಬಿಟ್ಟು ಒಂಥರ ಹಾರ್ಟ್ ಥರ ಮಾಡ್ತಾರೆ, ಕ್ರಾಫ್ಟು. ಮತ್ತು ಇಲ್ಲೆಲ್ಲ ಕೋಗಿಲೆ ಇಲ್ಲಿ ಹಾವಿರುತ್ತೆ, ಮತ್ತು ಮರ ಕುಟ್ಕೊಂತ ಇರುತ್ತಲ್ಲ ಅದು ಇರುತ್ತೆ ಇಲ್ಲಿ ಆ್ಯಕ್ಚುಲಿ. ಸೊ ಎಲ್ಲ ಕಡೆ ತೂತು ಮಾಡಿದೆ, ಅವು ಸೇಫಾಗಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಮತ್ತು ಅಲ್ಲಿರೋ ಇದಕ್ಕೆ ಏನು ಹೇಳ್ತಾ ಗೊತ್ತಾ, ಒಳಗಡೆ ನೀರು ಇಟ್ಕೊಂಡಿರುತ್ತೆ, ಮತ್ತು ಹುಲ್ಲು ಸೊಪ್ಪೆಲ್ಲ ಇಟ್ಕೊಂಡು ಸೇಫಾಗಿರುತ್ತೆ ಮರದೊಳಗಡೆ ಮನೆ. ಸಂಡೆ ಅಂತಂದರೆ ಬೆಂಗಳೂರೆಲ್ಲ ಖಾಲಿ ಮಾಡ್ಕೊಂಡು ಈ ಪ್ಲೇಸ್ಗೆ ಬಂದ್ಬಿಟ್ಟಿದ್ದಾರೆ ಅನ್ನೋ ಥರ ಜಾಸ್ತಿ ಕ್ರೌಡು. ಆದರೆ ಯಾವಾಗ ಬರ್ತಾರೆ, ಎಲ್ಲಿ ಕ್ರೌಡ್ ಇರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಮಳೆ ಇಲ್ಲದೆ ಇರೋದ್ರಿಂದ ಎಲ್ಲ ಒಣಗೋಗಿದೆ, ಎಲ್ಲ ಡಲ್ ಆಗಿ ಹೋಗುತ್ತೆ. ಬೆಟ್ಟದ ಮೇಲೆ ಈ ರೇಂಜಿಗಿದೆ ಅಂದರೆ ಏನೋ ಗೊತ್ತಿಲ್ಲ. ಇಲ್ಲ ನೋಡಿ ಮಂಕಿ ವಾಕ್ ಮಾಡೋಕೆ ಆಗ್ತಾನೆ ಇಲ್ಲ. ಎಕ್ಸಸೈಸ್ ಇವತ್ತು ನನ್ನ ಎಕ್ಸಸೈಸು ಇಲ್ಲೇ ಆಯಿತು. ಬೇಬಿ ಮಂಕಿಗಳು ಫೀಲ್ ಮಾಡ್ತಾ ಇದೆ. ಹಾಯ್ ಪಾಪ, ಇದಕ್ಕೆ ಯಾರೋ ಏನೋ ಆಗಿದೆ, ಬಾಲ ಎಲ್ಲ ಮುರಿದೋಗಿದೆ, ಕೋಪ ಮಾಡ್ಕೊತಾ ಇದೆ. ಏನು ಉಪ್ಸ ಬಂದಿರೋ ಥರ.
ಹತ್ತಕ್ಕೆ ಉಪ್ಸ ಬಂದಿರೋ ಥರ ಹತ್ತಿದ್ರೆ ನಾನಂತೂ ಆ ಕಡೆ. ಈ ಕಡೆ ಇಲ್ಲಿ ಎಷ್ಟು ಪರ್ಪಲ್ ಪರ್ಪಲ್ ಫ್ಲವರ್ ಇದೆ, ಅದೆಲ್ಲ ಮನೆ ಕಟ್ಟಿರೋ, ಅಂದರೆ ಎಷ್ಟೋ ಗ್ರೀನರಿಯಾಗಿ ಮನೆ ಕಟ್ಕೊಂಡಿದ್ದೆಲ್ಲ ಆ ಥರ ಇದೆ. ತುಂಬ ಕಲರ್ಫುಲ್ಲಾಗಿ ಒಂದು ಲೀವ್ಸ್ ಇಲ್ಲದೇನೂ ಕೂಡ ಎಲ್ಲ ಮರಕ್ಕೆಲ್ಲ ರೆಂಬೆ ಕೊಂಬೆಗಳಿಗೆಲ್ಲ ಅಂಟ್ಕೊಂಡ್ಬಿಟ್ಟಿದೆ. ತುಂಬ ಪರ್ಪಲ್ ಫ್ಲವರ್ಸ್ ಸಖತ್ತಾಗಿದೆ. ಇರಿ ಜೂಮ್ ಮಾಡ್ತೀನಿ, ಈ ಜೂಮ್ ಮಾಡಿದ್ದೀನಿ. ಈ ಅದು ಆರೆಂಜ್ ಕಲರ್ ಫ್ಲವರ್ಸ್ ಇದೆ. ಈ ಗ್ರೀನ್ ಮನೆ ಮನೆ ಸಡ್ಡುಗಳಿರುತ್ತಲ್ಲ ಹಳೆ ಕಾಲದಲ್ಲಿ ಹಂಗಿದೆ ಇದು. ಹಿಂದೆ ಯಾರೂ ಇಲ್ಲ, ಮುಂದೆ ಒಬ್ಬರೇ ಟ್ರೆಕ್ಕಿಂಗ್ ಮಾಡೋದಂತಂದರೆ ಡಿಫ್ರೆಂಟಾಗಿರುತ್ತೆ ನಮಗೆ. ಹೇಗೆ ಅಂತಂದರೆ ಪೀಸ್ಫುಲ್ಲಾಗಿ ನಾವು ಎಷ್ಟು ಫೋಟೋಸ್ ಆದರೂ ತೊಗೋಬೋದು, ಎಷ್ಟು ವೀಡಿಯೋಸ್ ಆದರೂ ತೊಗೋಬೋದು. ನೋಡೋಕ್ಕೆ ಪೀಸ್ಫುಲ್ಲಾಗೈತೆ, ಎಷ್ಟೊತ್ತಾದರೂ ಕುತ್ಕೋಬೋದು. ಬೇಡ ಅಂದರೆ ಬ್ಯಾಗ್ ಎತ್ಕೊಂಡು ಹೋಗ್ತಾ ಇರ್ಬೋದು. ಸೊ ಹೋಗ್ತಾ ಇದ್ದೀನಿ. ತುಂಬ ಸ್ನ್ಯಾಕ್ಸ್ ಎಲ್ಲ ಎತ್ಕೊಂಡು ಬಂದಿದ್ದೀನಿ. ಪ್ಲಾಸ್ಟಿಕ್ ಬಾಟಲ್ ಅಲ್ಲೋ ಇಲ್ಲದೆ ಇರೋದಕ್ಕೆ ನೀರೆಲ್ಲ ಇಲ್ಲೇ ತಗೋಬೇಕು. ಹತ್ತಿ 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 ಚಾಮುಂಡಿ ಬೆಟ್ಟ ಹತ್ತದಂಗೆ ಆಗ್ತಾಯಿದೆ ನನಗೆ ನಂದಿ ಹಿಲ್ಸ್ ಹತ್ತೋದು. ಆ ರೋಡಲ್ಲಿ ಬಂದರೆ ಬೇರೆ ಥರ, ಈ ರೋಡಲ್ಲಿ ಬಂದರೆ ಬೇರೆ ಥರ.
ಅಲ್ಲಿ ಅರೆಗಳೆಲ್ಲ ಇದೆ, ಅಲ್ಲಿ ಸಿಟ್ಟಿಂಗ್ ಪಾಯಿಂಟ್ ಎಲ್ಲ ಇದೆ. ಅರೆಗಳ ಮಧ್ಯೆ ಏನೋ ನೀರು ಬರ್ತಾ ಇದೆ ಇಲ್ಲಿ. ಈಗ ಒಂದು ರೋಡಿಗೆ ಬಂದ್ವಿ. ಇಲ್ಲಿ ಯಾವುದೋ ಟ್ರೆಕ್ಕಿಂಗ್ ಪ್ಲೇಸಸ್ ಇದೆ. ಈ ಟ್ರೆಕ್ಕಿಂಗ್ ಪ್ಲೇಸ್ ಅಂತಂದರೆ ಮೇಲ್ಗಡೆ ಹತ್ಬಿಟ್ಟು ಹೋಗಿ ಫೋಟೋಸ್ ತೊಗೋಬೋದು, ವೀಡಿಯೋಸ್ ತೊಗೋಬೋದು ಎಲ್ಲ ಕಡೆ. Let me climb. ನನ್ನ ಬ್ಯಾಗ್ ಇಲ್ಲೇ ಇಟ್ಟಿರ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನು ಮೇಲೆ ಹತ್ತೀನಿ ಈಗ. ಈಗ ಹತ್ಬಿಟ್ಟು ಏನು ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿರೋರ್ಗೂ ಇಷ್ಟೊಂದು ಬ್ರೀತಿಂಗ್ ಬರಲ್ಲ. ಸೊ ತುಂಬ ಬ್ರೀತ್ ಆಗ್ತಾಯಿದ್ದೀನಿ. ನಾನು ಮೈಕು ಅಲ್ಲಿ ಗಂಟ ಇಟ್ಬಿಟ್ಟಿದ್ದೀನಲ್ವ, ಕೇಳಿಸೋದು ಕೇಳಿಸಲ್ವೋ ಗೊತ್ತಿಲ್ಲ. ಸೊ ನನ್ನ ಪಾಡ ನಾನು ವೀಡಿಯೋಸ್ ಫೋಟೋಸ್ ತಗೋತಾ ಇರೋದು. ಈ ಮರದ ಮೇಲೆ ಅದೆಷ್ಟು ಜನ ಹೆಸರು ಬರ್ತಿದ್ದಾರೋ. ನೀಲಗಿರಿ ಮರ. ನಾನು ಆಫ್ರಿಕಾಗೆ ಹೋಗಿದ್ದಾಗ ಅದೊಂಥರ ತಿಕ್ ತಿಕ್ ತಿಕ್ಕಾಗಿತ್ತು, ಒಂಥರ ಹಿಂಗೆಲ್ಲ ಹಿಂಗಿಲ್ಲ. ನಮ್ಮ ನೋಡಿ ಎಷ್ಟೋ ನೈಸಾಗಿದೆ ನೀಲಗಿರಿ ಮರ. ನಮಗೆ ಈ ಥರ ನೈಸಾಗಿಲ್ಲ ಅಲ್ಲಿ ಆಫ್ರಿಕಾದಲ್ಲಿ. ಅವ್ರ ಕೂದಲು ಥರ ತಿಕ್ ತಿಕ್ ತಿಕ್ಕಾಗಿದೆ. ಓಕೆನಾ? ಸೊ ಒಂದು 5 ನಿಮಿಷ ಕುತ್ಕೊತೀನಿ. ಚೆನ್ನಾಗಿದೆ ಅಲ್ಲ? ಯಾರಾದರೂ ಇದ್ದಿದ್ರೆ ಜಸ್ಟ್ ಅಲ್ಲೊಂದು ಫೋಟೋ ಕ್ಲಿಕ್ ಮಾಡ್ಬೋದಾಗಿತ್ತು. Can you click one photo in that? Actually video is going on that white mode. That don't close the video, just next to, yeah, white color is there na, there click. Yeah, white color is there na, you can click it out. It's okay, no problem. After that I can. Thank you so much. ನನ್ನ special adventure with the strangers. ಈಗ ನೋಡಿ, ಇವಾಗೂ ಯಾವುದಾದ್ರೂ ಇದ್ದರೆ ನನ್ನ ಫೋಟೋಸ್ ಕ್ಲಿಕ್ ಮಾಡ್ಬೋದು. ಓಕೆ, ನನ್ನ ಬ್ಯಾಗ್ is safe. Friends, ನಾನು ಇವಾಗ ಒಂದು ಅಡ್ವೆಂಚರ್ ಮಾಡ್ತಾಯಿದ್ದೀನಿ ಮಕ್ಳಿಗೆ. ಕ್ಲೈಂಬಿಂಗ್.
You want to do like me? Come, I will also help you. It's very difficult. Photos. In that only you can click it. Just 9 ಗಂಟೆ ಆಗಿದೆ. 9 ಗಂಟೆಗೆ ಎಷ್ಟೊಂದು ಬಿಸಿಲಿದೆ. ಇಲ್ಲಿ ದೇವಸ್ಥಾನಗಳಿದೆ. ಚಪ್ಪಲಿ ಹಾಕೊಂಡಿದ್ದೀನಿ, ಜಾಸ್ತಿ ಹೋಗೋಕ್ಕಾಗಲ್ಲ. ಇಲ್ಲಿರೋ ದೇವಸ್ಥಾನ 600 ವರ್ಷದ ವ್ಯಾಸರಾಯಣ ದಕ್ಷಿಣಾಮುಖಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನನಗೆ ಹನುಮ ಅಂದರೆ ತುಂಬ ಇಷ್ಟ. ಆ ಪ್ಲೇಸಸ್ಸು ತುಂಬ ಚೆನ್ನಾಗಿದೆ. ಇಲ್ಲೊಂದು ಚಿಕ್ಕ ಮಕ್ಕಳು ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಲೈಟಿಂಗ್ ಈ ಕಡೆ ಇರೋದ್ರಿಂದ ನನಗೆ ಈ ಕಡೆ ಮಾತ್ರ ಫೋಕಸ್ ಮಾಡೋಕ್ಕಾಗುತ್ತೆ, ಈ ಕಡೆ ಫೋಕಸ್ ಮಾಡೋಕ್ಕಾಗಲ್ಲ, ಲೈಟಿಂಗ್ ಬಿದ್ದೋಗ್ಬಿಡುತ್ತೆ. ಸೊ ಇಲ್ಲಿ ಪೂಜೆ ಜಾಸ್ತಿ ನಡೆಯಲ್ಲ ಅಂತ ಹೇಳ್ತಾರೆ ಒಳಗಡೆ ಎಲ್ಲ. ಸೊ ತುಂಬ ಫ್ಯಾಮಿಲಿ, ಫ್ರೆಂಡ್ಸು, ಲವರ್ಸು ಎಲ್ಲ ಬರ್ತಾರೆ. ಒಬ್ಬೊಬ್ರನ್ನೇ ಅಲೋ ಮಾಡ್ತಾ ಇಲ್ಲ ಅಂತ ಹೇಳಿದ್ರು ನನಗೆ, ಒಬ್ಬೊಬ್ರನ್ನೇ ಬಿಡಲ್ಲ ಅಂತ ಹೇಳಿದ್ರು, ಸೂಸೈಡ್ ಪಾಯಿಂಟ್ ಇದೆ ಅಂತ. ನಾನು ವೀಡಿಯೋ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳ್ಳಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಂದೆ. ಯಾಕೆಂತಂದರೆ ಒಬ್ಬೊಬ್ರನ್ನ ಬಿಡ್ತಾ ಇಲ್ವಂತೆ, ಎಲ್ಲರೂ ಜೊತೇಲಿ ಬರ್ತಾರೆ, ಯಾರಾದರೂ ಇದ್ದರೆ ಮಾತ್ರ ಅಲ್ಲಿ ಬಿಡ್ತಾರೆ ಅಂತ. ಸೂಸೈಡ್ ಪಾಯಿಂಟ್ ಇದೆ ಅಂತ ಹೆಂಗಿದೆ ಅಂತ ಹೋಗೋಣ. ನಾನು ತುಂಬ ಸಲ ಹೋಗಿದ್ದೀನಿ. ನಾನು ಹಾರ್ಸ್ಲಿ ಹಿಲ್ ಅಂತ ಅಂದ್ಬಿಟ್ಟು ಮದನಪಲ್ಲಿ ಹತ್ರ ಒಂದು ಈ ಥರ ಬೆಟ್ಟಕ್ಕೆ ಹೋಗಿದೆ, ಅದು ಕೂಡ ನಂದಿ ಬೆಟ್ಟದ ಥರನೇ ಇದೆ. ಹಾರ್ಸ್ಲಿ ಹಿಲ್ ಅಂತ ಹೇಳ್ಬಿಟ್ಟು ಆ ಬೆಟ್ಟದಲ್ಲಿರೋ ಥರನೇ. ಅಲ್ಲಿ ನಾವು ನಿರ್ಣಯಂ ಅಂತ ಒಂದು ಮೂವಿ ಮಾಡಿದ್ವಿ, ತೆಲುಗು ಮೂವಿ. ಅದು ಆಹಾ ಟಿವಿನಲ್ಲಿ ರಿಲೀಸ್ ಆಗುತ್ತೆ. ಅವಾಗ ಈವ್ನಿಂಗ್ ಟೈಮಲ್ಲಿ ಸನ್ಸೆಟ್ ಟೈಮಲ್ಲಿ ವೀಡಿಯೋ ಮಾಡ್ಕೊಂಡಿದ್ವಿ. ಸಖತ್ತಾಗಿದೆ ನೋಡಿ. ಹಾಂ, ಎಷ್ಟೊಂದು ಜನ ಕುತ್ಕೊಂಡು ನೋಡ್ತಾ ಇದ್ದಾರೆ. 9 ಗಂಟೆಗೆ ತುಂಬ ಬಿಸಿಲು ಅಂದರೆ ಬಿಸಿಲು ಹೊಡಿತಾ ಇದೆ. ಎಲ್ಲ ಗಿಡಗಳೆಲ್ಲ ಒಣಗೋಗಿದೆ. ಇಲ್ಲಿ ನಾನು ಹೋದ ಸಲ ಬಂದಾಗ ಕಾರೆಕಾಯಿ ಗಿಡ ಅಂತ ಇದೆಲ್ಲ, ಮುಳ್ಳಲ್ಲಿ ಕಾರೆಕಾಯಿ ಇರುತ್ತಲ್ಲ, ಅದಿತ್ತು, ನಾನು ನೋಡಿದ್ದೆ. ನಮ್ಮನೆ ಹತ್ರ ನಮ್ಮದು ಒಂದು ಹೊಲ ಇದೆ, ಅಲ್ಲೂ ಕೂಡ ಕಾರೆಕಾಯಿ ಇರುತ್ತೆ ಯಾವಾಗಲೂ. ಕಾರೆಕಾಯಿ ಅಂದರೆ ನಂಗೆ ತುಂಬ ಇಷ್ಟ. ನಮ್ಮಮ್ಮ ಸಿಕ್ಕ ತಕ್ಷಣ ಫೋನ್ ಮಾಡ್ತಾ ಇರ್ತಾರೆ, ಕಾರೆಕಾಯಿ ಗಿಡ ಇದೆ ಅಂತ. ಸೊ ಅಲ್ಲಿ ಹಣ್ಣಾಗಿರುತ್ತಲ್ಲ, ಬ್ರೌನ್ ಕಲರ್ ಆಗಿಬಿಟ್ಟಿರುತ್ತಲ್ಲ ಎಲ್ಲ, ತುಂಬ ಹಣ್ಣಾದಮೇಲೆ ಅದು ಬಾಯೊಳಗಡೆ ಇಟ್ಕೊಂಡ್ರೆ ಬೀಜನೇ ಜಾಸ್ತಿ ಇರುತ್ತೆ, ಆ ಫ್ಲೇವರ್ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ ಕಾರೆಕಾಯಿ. ಅವೆಲ್ಲ ಚಿಕ್ಕ ಮಕ್ಕಳಲ್ಲಿ ತಿಂದಿರೋದು. ಮತ್ತು ಪಟ್ಲಕಾಯಿ ಅಂತ ಅಂದ್ಬಿಟ್ಟು ಪಟ್ ಅಂತ ಹೊಡೆದ್ರೆ ಹೊಲಗಳಲ್ಲಿ ಸಿಗುತ್ತೆ. ರಾಗಿ ಹಾಕಿದ್ರೆ, ರಾಗಿ ಹಾಕಿರ್ತೀವಲ್ವ, ಆವಾಗ ರಾಗಿ ಮಧ್ಯ ಒಂದೊಂದು ಪಟ್ಲಕಾಯಿ ಇರುತ್ತೆ, ಹಿಂಗೆ ರೌಂಡಕ್ಕಿರುತ್ತೆ, ಅದರೊಳಗಡೆ ಗ್ರೀನ್ ಕಲರ್ ಇರುತ್ತೆ ಒಂದೊಂದು ಹಣ್ಣು, ಇನ್ನೊಂದು ಹಣ್ಣು ಟೊಮೊಟೊ ಹಣ್ಣು ಥರ ಚಿಕ್ಕ ಚಿಕ್ಕಗಿರುತ್ತೆ. ಅದನ್ನ ನಾನು ತಿಂದಿದ್ದೀನಿ, ಸಖತ್ತಾಗಿದೆ. ನೋಡಿ ಬಂದಿದ್ದೀವಿ. ಈ ಪಾಯಿಂಟು ಹೆಂಗಿದೆ ಗೊತ್ತಾ, ಸಖತ್ತಾಗಿದೆ. ಎಲ್ಲರೂ ಇಳೀತಾ ಇದ್ದಾರೆ, ಎಲ್ಲರೂ ಹತ್ತುತ್ತಾ ಇದ್ದಾರೆ. ಇನ್ನು ಎಷ್ಟೊತ್ತಾದರೂ ನಾವು ಇಲ್ಲಿ ಈ ಲೊಕೇಶನಲ್ಲಿ ಇರ್ಬೋದು ಅನಿಸುತ್ತೆ. So let me take video. ಅಲ್ಲೆಲ್ಲ ಮರಗಳು, ಗಿಡಗಳು, ಚಿಕ್ಕಬಳ್ಳಾಪುರದ ಕೆರೆ ಎಲ್ಲ ಬರ್ತಾ ಇದೆ. ತುಂಬ ಜನ ಇದ್ದಾರೆ ಅಲ್ಲಿ. ಕೆಳಗಡೆ ಬಿದ್ದರೆ ಕಾಣಿಸೋದೇ ಇಲ್ಲ. ಮತ್ತು ಅಲ್ಲಿ ಯಾವುದೋ ಒಂದು ಬೆಟ್ಟದ ಮೇಲೆ ಅದು ದೇವಸ್ಥಾನನೋ ಏನೋ ಇದೆ ಅನಿಸುತ್ತೆ, ವೈಟ್ ಕಲರ್ ಇದೆ. ಮ್ಯಾಕ್ಸಿಮಮ್ ನನಗೆ ಗೊತ್ತಿರೋ ಪ್ರಕಾರ ದೇವಸ್ಥಾನನೇ ಅನಿಸುತ್ತೆ. ತುಂಬ ಜನ ಹೋಗೋಕ್ಕೆ. ಅದು ಯಲಹಂಕ ಸೈಡು ರೋಡು, ಇದೆಲ್ಲ ಚಿಕ್ಕಬಳ್ಳಾಪುರ ಫುಲ್ ಸೂಪರಾಗಿದೆ. ಇಲ್ಲಿಂದ ನನಗೆ ಏರ್ಪೋರ್ಟ್ ಕೂಡ ಕಾಣಿಸುತ್ತೆ, ಎಲ್ಲಿ ಕಾಣಿಸುತ್ತೆ ಅಂತ ನೋಡಬೇಕು. ಎಷ್ಟು ಜನ ಕಾಲೇಜ್ ಫ್ರೆಂಡ್ಸು, ಕಾಲೇಜ್ ಪೀಪಲ್ಲು ಎಲ್ಲ ಬಂದಿದ್ದಾರೆ. ಇದು ಲವರ್ ಸ್ಪಾಟ್ ಅಂತ ಅಂದರೂ ಕೂಡ ತಪ್ಪಾಗಲ್ಲ. ಆ್ಯಕ್ಚುಲಿ ನಾನು ಇವಾಗ ತಾನೇ ತುಂಬ ಚೆನ್ನಾಗಿ ಕೂಗ್ ಮಾಡಿಕೊಂಡೆ, ನಾನು ಹಾಟ್ ಹಾಕ್ಕೊಂಡಿದ್ದೆ, ಬಿಸಿಲಲ್ಲೆಲ್ಲ ಒಣಗೋಗ್ಬಿಟ್ಟಿದ್ದೆ, ನನ್ನ ಕೂದಲೆಲ್ಲ ಸರಿಯಾಗಿ ಕಾಣಿಸ್ತಿಲ್ಲ. ಇದು ಸೂಸೈಡ್ ಪಾಯಿಂಟ್ ಅಂತ ಹೇಳ್ತಾರೆ, ಅಲ್ಲಿಗೆ ಬಂದಿದ್ದೀನಿ.
ಸೂಸೈಡ್ ಪಾಯಿಂಟ್ ಅಂತ ಹೇಳ್ತಾರೆ. ಇಲ್ಲೊಂದು ಅಳಿಲಿದೆ, ಎಲ್ಲ ಕಡೆ ಅಳಿಲು ಅದೆಲ್ಲ ಇದೆ. ಓ ಮೈ ಗಾಡ್, ನೋಡಿ ಹೆಂಗಿದೆ. ಅದೇ ರೋಡು, ಅಲ್ಲಿಂದನೇ ನಾವು ಬಂದಿದ್ದು. ಕೆರೆಗಳು ನೀರುಗಳೆಲ್ಲ ತುಂಬ ಹೋಗ್ಬಿಟ್ಟಿದೆ. ಸೊ ಅಲ್ಲೊಂದು ದೇವಸ್ಥಾನ ಇದೆ, ಯಾವುದು ಗಾಳಿ ಬೀಸ್ತಾ ಇದೆ, ಎಷ್ಟು ಚೆನ್ನಾಗಿದೆ ಇಲ್ಲ, ಪೀಸ್ಫುಲ್ ಆಗಿದೆ ನಿಜವಾಗ್ಲೂ. ಇಲ್ಲಿ ಗಾಳಿ ತಂಪಾಗಿರೋ ಗಾಳಿ ಬೀಸ್ತಾ ಇದೆ. ಮನೇಲಿ ಗಾಳಿ ಬೀಸಿದ್ರು ಬಿಸಿ ಗಾಳಿ ಹೊಡೆಯುತ್ತೆ, ಆದರೆ ಇಲ್ಲಿ ಮಾತ್ರ ತಂಪಾಗಿರೋ ಗಾಳಿ ಬೀಸ್ತಾ ಇದೆ. ಸೊ ಬ್ಯಾಗ್ ಎತ್ಕೊಂಡು ಬಂದರೆ ಸೈಡಲ್ಲಿ ಎಲ್ಲಾದರೂ ಇಡಬೇಕು, ಯಾರಾದರೂ ಏನಾದರೂ ಎತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಭಯ. ಒಬ್ಬಳೇ ಬಂದಾಗ ಇವೆಲ್ಲ ಕ್ಯಾರಿ ಮಾಡಲೇಬೇಕು. ಕ್ಯಾರಿ ಮಾಡಿದಾಗೂ ಅದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಕೂಡ ನಂದೇ. ಓಕೆ ಫ್ರೆಂಡ್ಸ್, ಒಬ್ಬಳೇ ಬರೋದು ಎಷ್ಟು ಪ್ಲಸ್ ಪಾಯಿಂಟ್ ಇರುತ್ತೆ ಅಷ್ಟೇ ನೆಗೆಟಿವ್ ಪಾಯಿಂಟ್ಸು ಇರುತ್ತೆ. ನೋಡಿ, ನಾನು ಕ್ಯಾಮ್ರಾನ ಟ್ರೈಪೋಡ್ ಇರೋದ್ರಿಂದ ನನಗೆ ಎಷ್ಟು ಯೂಸ್ ಆಗುತ್ತೆ ಅಂದರೆ, ಟ್ರೈಪೋಡ್ ನೋಡಿ ಎಷ್ಟೊಂದು ಫ್ರೆಶ್ ಆಗಿರೋ ಗಾಳಿ ಬೀಸ್ತಾ ಇದೆ. ನಾನು ಒಂದೇ ಒಂದು ಸೆಲ್ಫಿಗೆ ತೊಗೊತೀನಿ ರೀ. ಓಕೆ ಓಕೆ, ಇವಾಗ ಇಲ್ಲಿ ಆ ಕಡೆಗೆ ಹೋಗ್ಬಾರ್ದು ಅಂತನೇ ಸೂಸೈಡ್ ಪಾಯಿಂಟ್ ಆಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಇದಾಕ್ಬಿಟ್ಟಿದ್ದಾರೆ, ಕಂಬಿಗಳೆಲ್ಲ ಹಾಕಿ ಲಾಕ್ ಮಾಡಿಬಿಟ್ಟಿದ್ದಾರೆ, ಹೊರಗಡೆ ಹೋಗೋಕ್ಕಾಗಲ್ಲ. ಇದೆ ಸೂಸೈಡ್ ಪಾಯಿಂಟು. ಇಲ್ಲಿಂದ ಕೆಳಗಡೆ ಬಿದ್ದರೆ ಸೀದಾ ಕೆಳಗಡೆ ಶಿವನ ಪಾದ ಸೇರ್ಕೊಂಡ್ಬಿಡ್ತೀವಿ. ಇಲ್ಲಿ ತೋರಿಸ್ತೀನಿ ಬನ್ನಿ. ಇದನ್ನು ದಾಟಬೇಡಿ, don't cross this grill, ದಂಡ ವಿಧಿಸಲಾಗುತ್ತದೆ ಅಂತ. ಇದೇ ಸೂಸೈಡ್ ಪಾಯಿಂಟು. ಇದು ಕರ್ನಾಟಕ ಸರ್ಕಾರದ ವತಿಯಿಂದ ಮಾಡಿದ್ದಾರೆ. ಸೊ ಹಾಕಿರೋದ್ರಿಂದ ಇಲ್ಲಿ ಯಾರೂ ಹೋಗಂಗಿಲ್ಲ. ಹೋಗ್ತಾ ಇದ್ದೀವಿ. ಆದರೆ ಎಷ್ಟೊಂದು ಪೀಸ್ಫುಲ್ ಆಗಿರೋ ಜಾಗ ಇರೋದ್ರಿಂದ ಒಂಥರ ಮನ್ಸಿಗೂ ತುಂಬ ನೆಮ್ಮದಿ ಅನಿಸುತ್ತೆ. ಇವಾಗ ಹಿಂಗೆಲ್ಲಾದರೂ ಟ್ರಿಪ್ ಬಂದಾಗ ನಮ್ಮ ಮನೇಲಿರೋ ಟೆನ್ಷನ್ನು, ನಮಗಿರೋ ವರ್ಕ್ಲೋಡು, ಕೆಲಸದ್ದು ಯಾವುದೂ ಅನಿಸಲ್ಲ ನಮಗೆ. ಒಂಥರ ಏನೋ ಚೆನ್ನಾಗಿ ಅನಿಸುತ್ತೆ ಮನಸ್ಸಿಗೆ. ಇಲ್ಲಿ ಒಂದು ಬುಕ್ ತೊಗೊಂಡು ಬಂದಿದ್ದೀನಿ, ND Veerendranath ಅವರು ಬುಕ್ನ ಫುಲ್ಲು ಓದಿ ಮುಗಿಸೋವರೆಗೂ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ನಾನು. ಸೊ ಇಲ್ಲಿ ಕುತ್ಕೊಳ್ಳೋಕ್ಕೂ ಚೆನ್ನಾಗಿದೆ. ಇಲ್ಲೆಲ್ಲಾದರೂ ಒಂದೇ ಒಂದು ಜಸ್ಟ್ ಒಂದು ವೀಡಿಯೋ ಮಾಡೋಣ ಇರಿ.
ಗ್ರಿಪ್ ಇಲ್ಲ ಆ್ಯಕ್ಚುಲಿ. ಇಲ್ಲಿ ಇಟ್ಕೊಂಡು ಫೋಟೋ ತೆಗಿಯೋಣ ಅಂದರೆ ಬಿಡಿ, ಯಾರನ್ನಾದ್ರೂ ಹೆಲ್ಪ್ ಕೇಳೋಣ. ಹಾಂ, ಬೆಟ್ಟ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತದೆ ನನಗೆ, ತುಂಬ ಇಷ್ಟ. ವಾಕ್ ಮಾಡಿಕೊಂಡು ಒಂದು ರೀಲ್ಸ್ ಮಾಡೋ ಥರ ಮಾಡೋದು, photos. I will go back. ಚಿಕ್ಕ ಮಕ್ಳು ಆಡೋ ಥರ ಚಿಕ್ಕ ಮಕ್ಕಳಾಗೋದು ಟ್ರಿಪ್ಪಿಗೆ ಬಂದಾಗ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇನ್ನೂ ತುಂಬ ಡ್ರೆಸ್ ತೊಗೊಂಡು ಬಂದಿದ್ದೀನಿ. ನನ್ನ ಡ್ರೆಸ್ಗಳನ್ನ ಚೇಂಜ್ ಮಾಡ್ಕೊಬಿಡೋದು, ಜಸ್ಟ್ ಟಾಪ್ ಟಾಪ್ ಚೇಂಜ್ ಮಾಡ್ಕೊಬಿಟ್ಟು ಫೋಟೋಸ್ಗೆ ವೀಡಿಯೋಸ್ಗೆ ಸೂಪರ್ ಪೋಸ್ ಕೊಟ್ಕೊತಾರಣ. ಮತ್ತೆ ಮತ್ತೆ ಅಂತ ಬೆಂಗಳೂರು ಪಕ್ಕದಲ್ಲೇ ಇದ್ದರೂ ಕೂಡ ಆವಾಗವಾಗ ನಾವು ಬರೋಕ್ಕಾಗಲ್ಲ ಅಲ್ವಾ? ನೋಡಿ, ಎಷ್ಟೇ ಪಕ್ಕದಲ್ಲೇ ಇದ್ದರೂ 3 ವರ್ಷ ತಗೊಂತು ನಾನು ಮತ್ತೆ ನಂದಿ ಹಿಲ್ಸ್ಗೆ ಬರೋದಕ್ಕೆ. ಬ್ಲಾಗಿಂಗ್ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಲ್ಲ, ಅಟ್ಲೀಸ್ಟು ನಾನು ಎಲ್ಲೆಲ್ಲೋ ದೂರಕ್ಕೆ ಹೋಗಿ ಬ್ಲಾಗಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ನಮ್ಮ ನಂದಿ ಬೆಟ್ಟನ ಯಾಕೆ ನಾವು ಬ್ಲಾಗಿಂಗೆಲ್ಲ ಮಾಡಬಾರ್ದು, ತೋರಿಸ್ಬಾರ್ದು ಅನ್ನಿಸ್ತು. ತುಂಬ ಪೀಸ್ಫುಲ್ ಅನಿಸುತ್ತೆ. ಸಂಡೇ ಮನೇಲಿ ಕೂತ್ಕೊಂಡು ಕೊಳೆಯೋ ಬದಲು ಆಚೆ ಬಂದು ಈ ಬೆಟ್ಟ ಗುಡ್ಡ ಗಿಡ ಮರಗಳ ಮಧ್ಯೆ ಪೀಸ್ಫುಲ್ಲಾಗಿ ಒಳ್ಳೆಯ ಗಾಳಿ ಸೇವನೆ ಮಾಡೋಕ್ಕಾದ್ರೂ ಸಖತ್ತಾಗಿರುತ್ತೆ. ತಲೆ ಒಳಗಡೆ ಯಾವ ಹುಳನೂ ಹೋಗ್ತಾಯಿಲ್ಲ ಇವಾಗಂತೂ. ಇಲ್ಲಿ ಬಂದಿರೋರೆಲ್ಲ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ, ಅವ್ರ ಜೊತೆ ನಾನು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ. ಮತ್ತು ನನಗೆ ಫಿಟ್ನೆಸ್ ಎಕ್ಸಸೈಸ್ ಕೂಡ ಆಗುತ್ತೆ, ತುಂಬ ಫ್ರೀ ಅನಿಸುತ್ತೆ. Easy trip, Bangalore to Nandi Hills.